ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ತಾವುಗಳು ಏನು ಮಾಡ್ತೀರಿ ಸರ್ ಕೆಲಸ?
ಸರ್, ನಾವು ಇಲ್ಲೇ ಇದೇ ಊರಲ್ಲಿ ಗೆಸ್ಟ್ ಟೀಚರಾಗಿ ಕೆಲಸ ಮಾಡ್ತೀವಿ ಸರ.
ಹಾಂ ಸರ್.
ಈ ಮಠದ ಭಕ್ತರು ಸರ್ ನಾವು.
ಹಾಂ ಹಾಂ ಸರ್.
ನಾವು ಹುಟ್ಟಿದಾಗ್ಲಿಂದನೇ ಈ ಮಠ ಹೆಂಗೈತೆ ಅನ್ನೋದು ನಾವು ನೋಡೀವಿ ರೀ.
ಹ್ಞೂ ಸರ್.
ಅವಾಗ್ಲಿಂದನೇ ಈ ಮಠ ಎಲ್ಲಿವರೆಗೆ ಬಂತು ಅನ್ನೋದು ಕೂಡ ನಮಗೆಲ್ಲ ಇತಿಹಾಸ ಗೊತ್ತು ಸರ.
ಮೊದಲು
ಹ್ಞೂ ಹ್ಞೂ
ಬಟ್ ಮೊದಲು ಅಜ್ಜಾರು ಹೆಂಗಿದ್ರು ಅದು ಅವ್ರು ಜಾಸ್ತಿ ಇತಿಹಾಸ ಹಿರಿಯರಿಗೆ ಗೊತ್ತಿದೆ.
ಹೆಂಗಿತ್ತು, ಈಗ ಹೆಂಗೆ?
ಹ್ಞೂ ಸರ್.
ಬಟ್ ನಾವು ಹುಟ್ಟಿದಾಗ್ಲಿಂದ ಸುಮಾರು ಈಗ ಮೂವತ್ತಾರು ವರ್ಷ ನಮಗೆ ನೆನಪಿರೋ ಮಟ್ಟಿಗೆ ಅಂದ್ರೆ ಸುಮಾರು ಅಂದ್ರೆ ಒಂದು ಹತ್ತರ ವರ್ಷದಿಂದ ಅಂತ ನೆನಪಿದೆ ಸರ್.
ಹ್ಞೂ ಇಲ್ಲಿಗೆ ಬರುವಂಥ ಭಕ್ತರುಗಳ ಒಂದು ವ್ಯವ ಇದು ಹೇಗಿದೆ ಸರ್ ಇಲ್ಲಿ ಸಂಖ್ಯೆ?
ಸರ್, ಇಲ್ಲಿ ಬರುವಂಥ ಭಕ್ತರು ಏನನ್ನಾದರೂ ಒಂದು ನಿಷ್ಠೆಯನ್ನು ಇಟ್ಕೊಂಡ ಬರ್ತಾರೆ ರೀ.
ಹ್ಞೂ ಹಾಂ ಸರ್.
ತಮ್ಮ ಮನಸ್ಸಿನಲ್ಲಿ ಒಂದು ಏನನ್ನ ಇಟ್ಕೊಂಬಂದಿರ್ತಾರಲ್ಲ ರೀ, ಅದನ್ನು ಅಜ್ಜ ಈಡೇರಿಸಿದ ಮೇಲೆ ಮತ್ತೆ ಎಷ್ಟು ಸರಿ ಬರ್ತಾರಂತ ನಮಗೆ ಗೊತ್ತಿರಲ್ಲ, ಅಷ್ಟು ಜನ ಬರ್ತಾರೆ ಸರ್.
ಹ್ಞೂ ಸರ್, ಆ ಒಂದು ಈಗ ನೀವು ಹೇಳಿದ್ರಿ, ಈ ಒಂದು ಮಠಕ್ಕೆ ಬಂದ ನಂತರ ಅವ್ರು ಏನು ಆಸೆ ಇಟ್ಕೊಂಬಂದಿರ್ತಾರ, ಆಸೆಗಳು ಈಡೇರಿವೆ ಅಂತಕ್ಕಂಥದ್ದು ಏನಾದರೂ ಒಂದಷ್ಟು ಉದಾಹರಣೆಗಳದಾವನ್ ಸರ್ ನಿಮ್ಮಲ್ಲಿ?
ಭಾಳಷ್ಟು ಇದಾವೆ ಸರ್.
ಒಂದು ಉದಾಹರಣೆ ಕೊಡಿ ಸರ್ ನಮಗೆ.
ಒಂದಂತ ಅಲ್ಲ ಸರ್, ಯಾವುದಂತ ಕೊಡ್ಬೇಕಂತಲೇ ಇಷ್ಟ ಇಲ್ಲ, ಯಾಕಂದ್ರೆ ಬರೀ ನಮ್ಮೂರ್ದು ಅಷ್ಟೇ ಅಲ್ಲ ರೀ
ಈಗ ಇಲ್ಲಿ ಈ ಒಂದು ಗುಡಿ ವಿಶೇಷತೆ ಏನಪ್ಪ ಅಂತಾರೆ, ಇಂಥದ್ದು ಒಂದು ಆ, ವರ ಬೇಡಿದರೆ ಅವರು ನೆರವೇರುತ್ತೆ ಇಲ್ಲಿ ಅಂತಕ್ಕಂಥದ್ದು ಏನಾದರೂ ಒಂದು ಉದಾಹರಣೆ?
ಸರ್. ಬೇಕಾದಿರ್ಬೋದು, ಇಂಥವರ ಅಂತಲೇ ಇಲ್ಲ ಸರ್.
ಇಲ್ಲ.
ನಮ್ಮ ಭಕ್ತರ ನಿಷ್ಠೆ ಏನು ಕೇಳ್ತೀವಿ ಅದನ್ನು ಸಾಧ್ಯ ಆದಷ್ಟು ನೂರಕ್ಕೆ ನೂರು ಪರ್ಸೆಂಟು ಈ ಮೂಲ ಕರ್ತೃಗಳು ಏನದಲ್ಲ ರೀ, ಇವರೆಲ್ಲ ನಮ್ಮನ್ನ ಈಡೇರ್ಸಕ್ಕೆ ಬರೋದು.
ಹ್ಞೂ ಸರ್. ಹ್ಞೂ
ಹಂಗಾಗಿ ಇವತ್ತು ಈ ಊರು ನಮ್ಮ ಇಷ್ಟು ಶಾಂತಿವಾಗಿದೆ ಸರ್.
ಹೌದಲ್ರಿ
ಹಾಂ, ಆ್ಯಕ್ಚುಲಿ ಈ ಊರಿನ ಇದನ್ನು ನೋಡಿದ್ರೆ ಇಷ್ಟು
ಸರ್? ನಿಮ್ಮೂರು ಶಾಂತವಾಗಿ ಇರಲಿಕ್ಕೆ ಕಾರಣ ನಮ್ಮ ಈ ಹಿಂದಿನ ಒಂದು ಈ ಬಸವಂತ ಶಿವಯೋಗಿಗಳು ಬಂದು ಇಲ್ಲಿ ನೆಲೆ ಊರಿರೋ ಕಾರಣಕ್ಕೆ ಅಲ್ವಾ ಸರ್?
ಹೌದು ಇದೆ. ಹೌದು ಸರ್, ನಮ್ಮ ಊರಿನ ಆರಾಧ್ಯ ದೈವ ಅಂದರೆ ಇವರೇ ಸರ್, ಬಸವಂತ ಶಿವಯೋಗಿಗಳೇ. ಹೌದು ಸರ್.
ಹಾಂ
ಒಂದು ಆಮೇಲೆ ಈ ಮಠದಲ್ಲಿರ್ತಕ್ಕಂಥವ್ರು, ಆಮೇಲೆ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಅಷ್ಟು ಭಾಳಷ್ಟು ಇದರಿಂದ ನಡ್ಕೊಂತಾರೆ ಸರ್.
ಹ್ಞೂ ನಡ್ಕೊಳ್ತಾರೆ ಸರ್. ಹ್ಞೂ
ಆಮೇಲೆ ಪ್ರತಿ ಸೋಮವಾರಕ್ಕೊಮ್ಮೆ ಇರ್ಬೋದು, ಅಮಾವಾಸ್ಯೆಗೊಮ್ಮೆ ಇರ್ಬೋದು, ಪ್ರತಿ ಅಮಾವಾಸ್ಯೆಗೊಮ್ಮೆ ಸರ್ ಎಲ್ಲ ಇದು ಅಭಿಷೇಕ ಇರ್ತದೆ ಸರ್.
ಹ್ಞೂ ಇಲ್ಲಿ ಅಭಿಷೇಕ ನಡೀತೆ.
ಹಾಂ ಹೌದು ಸರ್, ಪ್ರತಿ ಅಮಾವಾಸ್ಯೆಗೊಮ್ಮೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರತಿ ಅಮಾವಾಸ್ಯೆ ನಾಳೆ ಹೆಂಗಿತ್ತಂದ್ರೆ ಇವತ್ತೆಲ್ಲ ಬೆಳತನ ಜೋರಾಗಿ ಭಜನೆ ಇರ್ತದೆ ಸರ್ ಬೆಳತನ.
ಹ್ಞೂ ಹ್ಞೂ
ಆಮೇಲೆಲ್ಲ ಜಾತ್ರೆ ಅಂತೂ ಅದ್ಭುತವಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿರಿ, ಇಷ್ಟೆಲ್ಲ ಅರವತ್ತೈದು ಅಡಿ ಲಿಂಗ, ಇದನ್ನೆಲ್ಲ ಸ್ವಾಮಿಗಳು ಈ ಶ್ರೀ ಬಸವಂತ ಶ್ರೀಗಳ ಮಂದಿರ ನಿರ್ಮಾಣ ಮಾಡೋದ್ರ ಜೊತೆಗೆ ನಮ್ಮ ವೀರಬಸಯ್ಯ ಅಜ್ಜರು ಮತ್ತು ಆಮೇಲೆ ಈ ಭಾರತಿ ಹಿರೇಮಠ ಅಂತಕ್ಕಂಥ ಈ ಧರ್ಮಪತ್ನಿಗಳು ಇಬ್ಬರು ಸೇರಿ ಸರ, ಒಬ್ಬರು ಅಜ್ಜರಿದ್ರು ಸರ, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಂತೇಳಿ.
ಹ್ಞೂ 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 ಹ್ಞೂ
ಅವರ ಒಂದು ಇದ್ರ ಮೇಲೆ ಇದನ್ನು ನಾವು ಹೆಂಗೆ ಕಟ್ಟಬೇಕು. ಆಮೇಲೆ ಇವರ ಈ ವೀರಬಸಯ್ಯ ಅವರ ಅಪ್ಪರ ಬಸವಂತಯ್ಯ ಅಜ್ಜರ್ ಅಂತ ಇದ್ರಿ, ಅವ್ರಲಿಂದನೇ ಎಲ್ಲ ಏಳಿಗೆ ಆಗೈತೆ ಸರ.
ಹ್ಞೂ ಸರ್. ಹಾಂ ಹಾಂ
ಅವರು ಎಷ್ಟು ಸಾಧ್ಯ ಐತೆ ಅಷ್ಟು ಮಾಡಿದ್ರು ಸರ್ ಆ ಸಿಚುವೇಶನಲ್ಲಿ.
ಹ್ಞೂ ಹ್ಞೂ
ಈಗಿನ ಜನ್ರೇಷನ್ಗೆ ಏನು ಬೇಕು ಅನ್ನೋದನ್ನು ಈ ಅಜ್ಜವ್ರಿಗೆ ಅವ್ರು ಒಂದು ಕಿವಿ ಮಾತು ಹೇಳೋದ್ರಿ, ನೀನು ಏನೇ ಮಾಡು, ಶಾಶ್ವತ ಉಳಿಯುವಂಥದ್ದು ಮಾಡು, ಯಾರನ್ನೂ ಒಂದು ರೂಪಾಯಿ ಅಂಥದ್ದು ಕೇಳಬೇಡ ಅಂತೇಳಿ.
ಹ್ಞೂ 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 ಹಾಂ ಹಾಂ ಹಾಂ
ಅದೆಲ್ಲದನ್ನು ಕೂಡ ಅಜ್ಜರು ಯಾರನ್ನೂ ಒಂದು ರೂಪಾಯಿ ಕೇಳಿಲ್ಲ ಸರ್. ಅದು ಎಷ್ಟು ಹೋಗೈತೆ ಅಂತ ನಮಗೂ ಗೊತ್ತಿಲ್ಲ ರೀ, ಅವ್ರಿಗೆ ಗೊತ್ತು, ಮಾಡಿದವ್ರಿಗೆ ಗೊತ್ತು ರೀ.
ಹ್ಞೂ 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 ಹ್ಞೂ
ಇವತ್ತಿಗೂ ಅವ್ರ ಅಜ್ಜಾರ ಅದ್ರ ಲೆಕ್ಕ ಕೇಳಿ ಲೆಕ್ಕ ಕೇಳಂಗಿದ್ರೆ ನೋಡಕ್ಕೆ ಬರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಅಪ್ಪಾರು ನಮ್ಗೆ ಹಂಗೆ ಹೇಳಿದ್ರು.
ಹ್ಞೂ ಹ್ಞೂ
ಅದು ಏಟ ಹೋಗಲಿ ಅರವತ್ತೈದು ಅಡಿ ಐತಿ ಸರ್ ಶಿವಲಿಂಗ.
ಹಾಂ ಹಾಂ
ಇಂಥ ಶಿವಲಿಂಗ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದೇವಸ್ಥಾನದ ಮೇಲೆ ಎಲ್ಲಿಲ್ಲ ಸರ್.
ಹೌದಲ್ಲ ಸರ್. ಹ್ಞೂ ಹ್ಞೂ ಹ್ಞೂ
ಅದು ಕೆಳಗಡೆ ಇದೆ ಸರ್, ಕೆ ಜಿ ಎಫ್ನಲ್ಲಿ ಕೆಳಗಡೆ ಇದೆ. ಕೆಳಗಡೆಯಿಂದ ಕಟ್ಟೋದು ಬೇರೆ, ದೇವಸ್ಥಾನದ ಮೇಲೆ ಕಟ್ಟೋದು ಬೇರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಎಷ್ಟು ಶ್ರಮ ಪಟ್ಟಾರ ಅನ್ನೋದು ಅವ್ರದ್ದು ಊರಿನವ್ರು ಇರ್ಬೋದು, ಅಜ್ಜರು ಇರ್ಬೋದು, ಅದು ಹೇಳೋತ್ತೀರ ಸರ್. ಅದ್ರ ಜೊತೆಗೆ ಅಲ್ಲಿ ಏನು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅಂತಿದ್ರಲ್ಲ ಸರ್, ಅವ್ರು ಯಾವ ಮಾರ್ಗದಲ್ಲಿ ಹೇಳಿಕೊಟ್ರು ಮರಳಿ ಅವರು ಗಂಗಾವತಿ ಹತ್ರ ಅದೇ ಮಾರ್ಗದಲ್ಲಿ ಅದೇ ನಡ್ಕೊಂತ ಹೋದ್ರು ಸರ್ ಅವರು.
ಹೌದಲ್ಲ ಸರ್. ಹ್ಞೂ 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 ಹ್ಞೂ
ಅದ್ರ ಕೊನೆಗೆ ಇದನ್ನು ಉದ್ಘಾಟನೆ ಮಾಡ್ಬೇಕಾದ್ರೆ ಪಾಪ ಸ್ವಾಮಿಗಳು ಅಷ್ಟರೊಳಗನೆ ಲಿಂಗೈಕ್ಯ ಹೋದ್ರು ಸರ್.
ಹ್ಞೂ
ಮನ್ ನಂತರದಲ್ಲಿ ಹೋದ ವರ್ಷ ಶಿವರಾತ್ರಿ ಶಿವಯೋಗದ ದಿನ ಮತ್ತು ಅಮಾವಾಸ್ಯೆ ದಿನ ಅಜ್ಜಾರು ಈ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಇಪ್ಪತ್ತೈದು ಮಹಾಸ್ವಾಮಿಗಳನ್ನೆಲ್ಲರನ್ನು ಕರೆಸಿ ಅವರಿಂದನೇ ಎಲ್ಲ ಅಭಿಷೇಕ ಮಾಡಿಸಿ ಅದಕ್ಕೆಲ್ಲ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೂಡ ಆ ಮಹಾಸ್ವಾಮಿಗಳಿಂದನೇ ಮಾಡಿಸಿದೆ ಸರ್.
ಹ್ಞೂ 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 ಸರ್. ಹ್ಞೂ ಹೌದಲ್ಲ ಸರ್. ಹ್ಞೂ ಹ್ಞೂ ಯಾವಾಗಾಯ್ತು ಸರ್ ಇದು ಇದು ಈ ಗುಡಿಯ ಲೋಕಾರ್ಪಣೆ ಯಾವಾಗಾಯ್ತು ಸರ್ ಇದು?
ಎಲ್ಲ ಸ ಅದ್ಭುತವಾಗಿ ಆ ಲೋಕಾರ್ಪಣೆ ಹೋದ ವರ್ಷ ಶಿವರಾತ್ರಿ ದಿನ ಆಗಿದೆ ಸರ್.
ಒಂದು ವರ್ಷ ಆಯ್ತು ಸರ್. ಈಗ ಹತ್ತಿರ ಇನ್ನು ನಾ ಶಿವರಾತ್ರಿ ಬಂದ್ರೆ ಒಂದು ವರ್ಷ ಆಗುತ್ತೆ ರೀ.
ಹಾಂ, ನಾಳೆ ಶಿವರಾತ್ರಿ ಬಂದರೆ ಒಂದು ವರ್ಷ ಆಗುತ್ತೆ ಸರ್. ಹಾಂ, ಮತ್ತೆ ನೋಡಿ ಸರ್, ಈ ಕಡೆ ಗಣೇಶನ ಗುಡಿ ಅಂತ ಸ್ಥಾಪನೆ ಮಾಡಿದರು.
ಹಾಂ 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 ಹ್ಞೂ ಹ್ಞೂ
ನಂತರದಲ್ಲಿ ಅಜ್ಜರು ಈಗ ಬಂದಂಥ ಅಜ್ಜರುಗಳು ಏನು ಹೇಳ್ತಾರೆ ಅದನ್ನೆಲ್ಲ ಅವ್ರ ಮಾತು ಕೇಳಿ ಇಲ್ಲಿತ್ತು ಸರ್ ಮೊದಲು.
ಗಣೇಶನ ಗುಡಿ ಎಲ್ಲಿ ಸ್ಥಾಪನೆ ಮಾಡ್ಯಾರ ಸರ್?
ಈಗ ಐತೆ ನೋಡಿ ಸರ್ ಇನ್ನು ಲಿಂಗ ಅದ.
ನೃತ ಎಲ್ಲಿ ಎಲ್ಲಿ ಐತೆ ನೋಡೋಣ ಸರ್, ನೋಡಿ ಸರ್ ಅಲ್ಲಿ.
ಈಗ ನಂತರ ಇದನ್ನು ಅಜ್ಜಾರು ಈಗ ಈ ವರ್ಷ ಇನ್ನು ಈಗ ಒಂದು ಎಂಟು ದಿನ ಆಯ್ತು ಸರ್.
ಹ್ಞೂ ಇಲ್ಲಿ ಏನೋ ಪ್ರತಿಷ್ಠಾಪನೆ ಮಾಡ್ತಾರೆ ಸರ್?
ಈಗ ಕಲ್ಲಿನ ಗಣೇಶನ ಮಾಡಿ ಸರ್,
ಶಿಲಾಮೂರ್ತಿ, ಶಿಲಾ ಗಣೇಶ, ಶಿಲಾಮೂರ್ತಿ
ಕಲ್ಲಿನ
ಕಲ್ಲಿನ
ಗಣೇಶ.
ಕಲ್ಲಿನ ಗಣೇಶ ಬರುತ್ತೆ.
ಗಣೇಶನ ತೊಗೊಂಬಂದ ಸರ್. ಅಲ್ಲೇ ತಂದು ಹಾಂ ಅದು
ಮೊದಲಿನ ಗಣೇಶ ಇದೆ ಸರ್?
P O
plaster of ಪ್ಯಾರಿಸಿಂದ ಇತ್ತು ಸರ್ ಅದು.
ನೋಡೋಣ ನೋಡಿ ಸರ್, ಅದು
ಹಾಂ,
P O P
ನೋಡೋಣ.
ಬನ್ನಿ ಸರ್ ಬನ್ನಿ.
ನಡಿ ಪಂಗ ನಡಿ, ಫೋಟೋದ ನೀನು ಲಕ್ಷ್ಯ ಇರಲಿಲ್ಲ ಆ ಕಡೆ. ನಗಬೇಡ ಸುಮ್ಮನೆ.
ಇದು ಮೊದಲಾಗಿಂದು ಅಜ್ಜರು ತಮಗೆ ಎಷ್ಟು ಇದ್ರ ಅಭಿಮಾನದ ಮೇಲೆ ಇತ್ತು ಅದನ್ನ ಈ ಥರ ಒಂದು ಗುಡಿ ಕಟ್ಟಿಸಿ ಆ ಗಣೇಶನ್ ತಂದು ಇದನ್ನೆಲ್ಲ ಇದನ್ನ ಮಾಡಿದ್ರು ಸರ್ ಫಸ್ಟ್.
ಹ್ಞೂ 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 ಹ್ಞೂ
ಆ ನಂತರದಲ್ಲಿ ಆ ಸ್ವಾಮಿಗಳೇನು ಮೊನ್ನೆ ಹೋದ ವರ್ಷ ಬಂದು ಹೋದ್ರಲ್ಲ ಸರ್, ಇಪ್ಪತ್ತೈದು ಮಹಾಸ್ವಾಮಿಗಳು, ಅವರೆಲ್ಲ ಇದನ್ನ ಲೋಕಾರ್ಪಣೆ ಮಾಡಿದ ಮೇಲೆ ಇದನ್ನೆಲ್ಲ ನೋಡಿ ಅವರೇ ಆಶ್ಚರ್ಯ ಆಗ್ಬಿಟ್ರು.
ಹಾಂ ಹ್ಞೂ ಸರ್. ಹಾಂ ಹಾಂ
ಇಂಥ ವಿಚಾರ ಎಲ್ಲ ನಿಮ್ಗೆ ಹೆಂಗೆ ಬಂತು, ಯಾರು ಹೇಳಿಕೊಟ್ರು, ಇದು ನಮ್ಗೆ ಎಲ್ಲಿ ನೋಡಿಲ್ಲ ನಾವು, ಆದ್ರೆ ಇದು ಒಂದು ಮಾಡ್ರಿ, ಇದಕ್ಕೆ ತಕ್ಕಂಗೆ ನಾವು ಇನ್ನೊಂದು ಹೇಳ್ತೀವಿ ಹಂಗೆ ಮಾಡ್ಬೇಕಂದ್ರೆ ಆಯ್ತು ರೀ ಅಂತೇಳಿ ಅಜ್ಜಾರ ಅದ್ರ ಪ್ರಕಾರ ನಡ್ಕೊಂಡ್ರಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಈಗ ಇಲ್ಲ, ಈ ಲಿಂಗದ ಅಪೋಸಿಟ್ ನೀವೇನು ಕಲ್ಲಿನ ಗಣೇಶನ್ ತಂದಿರಲ್ಲ, ಆ ಗಣೇಶನ ಇಲ್ಲೇ ನೀವು ಪ್ರತಿಷ್ಠಾಪನೆ ಮಾಡ್ಬೇಕು, ಅದು ಗುಡಿ ನೀವು ಸ್ಥಾಪನೆ ಮಾಡ್ಬೇಕಂದ್ರೆ ಅದಕ್ಕಾಗಿನೇ ನಿರ್ಮಾಣ ಆಗಿದೆ ಸರ.
ಹ್ಞೂ ಓ, ಅದಕ್ಕೆ ನಿರ್ಮಾಣ ಆಗಿದೆ ಸರ್ ಈಗ ಅಲ್ಲಿ. ಹ್ಞೂ ಹ್ಞೂ ಹ್ಞೂ
ನಾಳೆ ಬಹುಶಃ ಅದು ಅದೃಷ್ಟ ಯಾವಾಗ ಶಿವರಾತ್ರಿಗೆ ಆಗ್ಬೋದು ಅಂತ ಅನಿಸಿದೆ ಸರ್ ನಮಗೆ.
ಆಗ್ಬೋದು ಶಿವರಾತ್ರಿಗೆ.
ಶಿವರಾತ್ರಿ ದಿನನೇ ಅದನ್ನೆಲ್ಲ ಲೋಕಾರ್ಪಣೆ ಮಾಡಿ ಪ್ರ
ಸರ್ ದಯವಿಟ್ಟು ನಮ್ಮನ್ನ ಇನ್ವೈಟ್ ಮಾಡಬೇಕು, ನಾವೇ ಕೇಳ್ಕೊಳ್ತಾ ಇದ್ವಿ.
ಖಂಡಿತ ಸರ್, ಖಂಡಿತ ಸರ್, ನೀವು ಬನ್ನಿ ಸರ್.
ಯಾಕಂದ್ರೆ ಅದ್ರದ್ದು ಒಂದು ಪ್ರತಿಷ್ಠಾಪನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಅದ್ರಕ್ಕೆ ಭಾಗವಹಿಸಿ ನಮ್ಮ ಹ್ಞೂ
ಹಾಂ, ಬನ್ನಿ ಸರ್, ಬನ್ನಿ. ಅಲ್ಲ, ನಮ್ಮ ಗ್ರಾಮದಿಂದ ವಿಶೇಷವಾಗಿ ಮತ್ತು ನಮ್ಮ ಅಜ್ಜರ ಮಠದಿಂದ ನಿಮ್ಗೆ ಈಗಲೇ ಆಹ್ವಾನ ಸರ್.
ಹ್ಮ್ ಹ್ಮ್ ಇವತ್ತೇ ಯಾವ
ಸರ್ thank you sir, ಬರ್ತೀವಿ ಖಂಡಿತವಾಗಿ.
ಇವತ್ತೇ ಆಹ್ವಾನ ಸರ್.
ಹಾಂ ಹ್ಞೂ ಸರ್.
ಮಹಾಶಿವರಾತ್ರಿ ದಿನ ಅಂತ ಇರುತ್ತೆ ಸರ, ಅವತ್ತು ಅದಕ್ಕೆ ಅಭಿಷೇಕ ಅದೆಲ್ಲ ಸ್ಟಾರ್ಟ್ ಆಗುತ್ತೆ ರೀ.
ಹ್ಞೂ ಹ್ಞೂ
ಅದ್ರ ಪ್ರತಿಷ್ಠಾಪನೆಗೆ ಅಜ್ಜಾರ್ ಶಿವರಾತ್ರಿ ದಿನ ಬರ್ತಾರೆ ಸರ.
ಹ್ಞೂ ಹ್ಞೂ
ಸಾಧ್ಯ ಆದಷ್ಟು ಎಷ್ಟು ಜನ ಬರ್ತಾರೆ ಅಷ್ಟು ಜನ. ಹೋದ ವರ್ಷ ಸರ ಎಲ್ಲ ಅಜ್ಜರು ಕೂಡ ಶಿವರಾತ್ರಿ ಮತ್ತು ಮಹಾಶಿವರಾತ್ರಿ ದಿನ ಬರೋಕ್ಕಾಗಲ್ಲ ಅಂದ್ರೆ ಸರ್.
ಹ್ಞೂ ಹಾಂ ಹಾಂ ಹಾಂ
ಆದ್ರೆ ಅದು ಅದೃಷ್ಟ ಅಂತ ನೋಡಿ ಸರ್, ಇಪ್ಪತ್ತೈದು ಜನ ಮಹಾಸ್ವಾಮಿಗಳು ಬಂದ್ರು ಸರ್
ಎಟ್ ಎ ಟೈಮ್.
ಹ್ಞೂ ಹ್ಞೂ ಹೌದಲ್ಲ ಸರ್.
ಒಂದೇ ಟೈಮ್ಗೆ ಸರ್. ಹನ್ನೊಂದು ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ಒಂದೂವರೆ ಎರಡು ಗಂಟೆ ತನಕ ಅಷ್ಟರೊಳಗೆ ಎಲ್ಲ ಇಪ್ಪತ್ತೈದು ಮಹಾಸ್ವಾಮಿಗಳನ್ನು ದೊಡ್ಡ ವೇದಿಕೆ ಕಾರ್ಯಕ್ರಮ ಮಾಡಿದ್ವಿ ಸರ್.
ಹ್ಞೂ ಹೌದಲ್ಲ ಸರ್. ಹ್ಞೂ ಹ್ಞೂ
ಹಾಂ, ನಮ್ಮೂರ ಪ್ರೌಢಶಾಲೆಯಲ್ಲಿ ಮದುವೆ ಕೂಡ ಆಗ್ತವೆ ಸರ್ ಸಾಮೂಹಿಕ ವಿವಾಹ.
ಅದಕ್ಕೆ ಈಗ ಅದು ಕೂಡ ಶಿವರಾತ್ರಿಗೆ ಇದೆ ಸರ.
ಹ್ಞೂ.
ನೀವು ಕೂಡ ಬರ್ರಿ ಸರ.
ಏ ಬರ್ತೀವಿ ಸರ.
ನಿಮ್ಮ ಜೊತೆ ಕರ್ತೃತ್ವ ಇದೆ ಸರ್.
ಹ್ಞೂ. ಹ್ಞೂ ಸರ್.
ನೀವೇ ಇರ್ಬೋದು ಸರ್. ಇವತ್ತಿನ ಈ ಒಂದು ಒಂದು ಏನಾದರೂ ಅನ್ಕೊಂಡು ಹೋಗಿರಿ ಸರ್.
ಹ್ಞೂ.
ನಂತರದಲ್ಲಿ ನೀವು ಬರ್ಬೇಕಾದ್ರೆ ಹೌದು, ಆಗಿನ ಕಾಲದಲ್ಲಿ ನಾನು ಹಿಂಗತೆ ಮಾಡುವಾಗ ಬಂದಾಗ ಒಬ್ಬರು ಭಕ್ತರು ಹೇಳಿದ್ರು, ಅದ್ರ ಪ್ರಕಾರ ಈ ದೇವಸ್ಥಾನದ ಅಷ್ಟೊಂದು ಲೀಲೆ ಇದೆ ಅನ್ನೋದನ್ನು ನೀವು ಕೂಡ ಅದ್ರ ಮನಗಾಣ್ತೀರಿ ಸರ್ ಆಮೇಲೆ.
ಹ್ಞೂ. ಹ್ಞೂ. ಹೌದಾ? ಬರ್ ಸರ್ ಬರ್ತೀನಿ ಸರ್.
ಹೌದೌದು ಸರ್, ಅದು ಸತ್ಯ ಸರ್.
ನಮ್ಗೆ ಇನ್ನೊಂದು ನಿಮ್ಮಿಂದ ಹೆಲ್ಪ್ ಏನಾಗ್ಬೇಕಂದ್ರೆ ಸರ, ದಯವಿಟ್ಟು ಈ ಗುಡಿಯ ಅಜ್ಜಾರನ್ನ ನಮಗೆ ಪರಿಚಯ ಮಾಡಿಸ್ಕೊಡಿ.
ಆಮೇಲೆ ಹಾಂ ಹೇಳಿ ಸರ್. ಹ್ಞೂ ಸರ್, ಆಯಿತು, ಮಾಡಿಸ್ಕೊಡ್ತೀವಿ ಸರ್.
ಅವ್ರನ್ನ ನಾವು ಮೀಟ್ ಆಗೋಣ ಸರ.
ಹಾಂ ಬರ್ರಿ ಸರ್. ಈಗ sir okay sir, thank you sir.
thank you sir, ಒಳ್ಳೆಯ ಮಾಹಿತಿಗಳನ್ನು ನಮ್ಗೆ ಪರಿಚಯಿಸಿದ್ರಿ.
ಅಲ್ಲ, ಇಂಥ ಇಂಥ ಮಠದ ಬಗ್ಗೆ ನಮ್ಮನ್ನು ಅಭಿಪ್ರಾಯ ಕೇಳಿದ್ರೆ ನಿಮಗೂ ಕೂಡ ಧನ್ಯವಾದಗಳು ಸರ್.
ಏ ಇರಲಿ ಸರ್, ಇರಲಿ.
ಆ ಅಜ್ಜಾರ್ ನಾನು ಈಗ ಬೇಕಾದ್ರೆ ಪರಿಚಯ ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ
ಅಪ್ಪಿ ಅಜ್ಜವರು ಕೂಡ ಇವತ್ತು ಫ್ರೀ ಇದ್ದಾರೆ, ಅವ್ರನ್ನೆಲ್ಲ ನಾನು ನಿಮ್ಮನ್ನು ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ ಸರ್.
ಹ್ಞೂ. ನಡಿ ಸರ್, ದಯವಿಟ್ಟು ನಡಿ ಸರ್. ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ, ನಮಸ್ಕಾರ ನಮಸ್ಕಾರ. ಒಳ್ಳೆಯದಾಗಲಿ ನಿಮ್ಗೆಲ್ಲ.
ಹಾಂ, ಇವರೇ ಅಜ್ಜಾರ್ ಸರ್, ಇವರ ಅಜ್ಜಾರ್ ಮಹಾಸ್ವಾಮಿಗಳು ವೀರಬಸಯ್ಯ ಮಹಾಸ್ವಾಮಿಗಳು ಅಂತೇಳಿ.
ಹ್ಞೂ ಹ್ಞೂ
ಇವ್ರ ತಂದೆಯವರು ಲಿಂಗೈಕ್ಯರಾದಂಥ ಶ್ರೀ ಬಸವಂತಯ್ಯ ಹಿರೇಮಠ ಅಂತೇಳಿ.
ಹ್ಞೂ
ಅವರು ನೇತ್ರದಾನಿಗಳು ಮತ್ತು ನೇತ್ರ ತಜ್ಞರು ಸರ್, ಖ್ಯಾತ ನೇತ್ರ ತಜ್ಞರು ಸರ್.
ಹ್ಞೂ
ಆಮೇಲೆ ಸ್ವಾತಂತ್ರ್ಯ ಹೋರಾಟಗಾರರು, ಭಾಳಷ್ಟು ದೇಶದ ಬಗ್ಗೆ ಅಭಿಮಾನ ಇದ್ದವ್ರಿ.
ಹ್ಞೂ ಹ್ಞೂ.
ಏನೇ ಇರಲಿ, ನಮ್ಮ ದ ಊರಿನಲ್ಲಿ ನಮ್ಮೂರನ್ನು ಭಾರತ ದೇಶದ ಥರನೂ ನಮ್ಮೂರನ್ನ ಪರಿಚಯ ಮಾಡಿಸ್ಕೊಟ್ಟವ್ರು ಇವ್ರ ತಂದೆಯವ್ರು ಸರ್. ಹೌದು ಸರ್, ಸ್ವಾತಂತ್ರ್ಯ
ಭಾರತಾದ್ಯಂತ ಎಲ್ಲ ಪರಿಚಯ ಮಾಡಿರೋದು
ಹೌದು ಹೌದು ಹೌದು.
ಹೋರಾಟಗಾರ ಸರ್ ಅವರು.
ಅವರು.
ಹೌದು, ಅವರು ಅಪ್ ಟು ಲಿಂಗೈಕ್ಯ ಆಗೋವರೆಗೂ ಅವ್ರು ಸ್ವಾತಂತ್ರ್ಯ ಹೋರಾಟಗಾರ ಅಂತ ಅವ್ರು ಏನು ಸರ್ಕಾರದಿಂದ ಸವಲತ್ತು ಬರ್ಬೇಕು ಅದೆಲ್ಲ ಕೊಟ್ಟಿದ್ರು.
ಮಾನ್ಯತೆ ಎಲ್ಲ ಕೊಟ್ಟರು.
ಆಮೇಲೆ ಎರಡು ಸರಿ ಅವ್ರು ತಾಲೂಕು ಪಂಚಾಯತಿ ಸದಸ್ಯರು ಸರ್ ಈ ಭಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದ್ರ ನಂತರದಲ್ಲಿ ಇಲ್ಲಿ ಮೂಲ ಕರ್ತರಾಗಿರ್ತಕ್ಕಂಥ ಬಸವಂತ ಶಿವಯೋಗಿಗಳು ಕನಸಿನಲ್ಲಿ ಬಂದು, ಇಲ್ಲ ನೀವು ರಾಜಕೀಯನ ಕೈ ಬಿಡಬೇಕು, ನಿಮ್ಗೆ
ಹ್ಞೂ ಹ್ಞೂ.
ಹಾಂ,
ರಾಜಕೀಯದಿಂದ ಅದು ಏಳಿಗೆ ಇಲ್ಲ.
ರಾಜಕೀಯದಲ್ಲಿದ್ದರು ಮೊದಲು ಅವರು.
ಹಾಂ, ರಾಜಕೀಯಕ್ಕೆ ಹೋದರು.
ಹೌದು, ರಾಜಕೀಯ ಎರಡು ಸರಿ ತಾಲೂಕು ಪಂಚಾಯತಿ ಮೆಂಬರ್ ಅವರು.
ಆ ನಂತರ
ನಂತರದಲ್ಲಿ ಇವ್ರ ಅಜ್ಜಾರು ಕನಸಿನಾಗ ಬಂದು ರಾತ್ರಿ ಹೇಳಿದಾಗ ಇವ್ರ ತಂದೆಯವರು
ಅವ್ರ ತಂದೆಯವರೇ ಅವರು. ಹಾಂ ಹಾಂ ಹಾಂ
ನಮ್ಮ ತಂದೆಯವರಿಗೆ ಅವರು ಶರಣರು
ಈ ಮೂಲ ಅಜ್ಜಾರ್ ರೀ ಬಸವಂತ ಶಿವಯೋಗಿಗಳು ಬಂದು ಹೇಳಿದಾಗ
ಹ್ಞೂ ಹ್ಞೂ ಹ್ಞೂ
ಬಸವಂತ ಶಿವಗಳು ಕನಸಿನಾಗ ಬಂದು ಹೇಳಿದ್ರಂತೆ,
ಅವತ್ತಿಂದ ರಾಜಕೀಯ ಬಿಟ್ಟರು ಸರ್ ಅವರು.
ಹ್ಞೂ ಸರ್
ರಾಜಕೀಯವನ್ನು ಬಿಟ್ಟು ನಂತರದಲ್ಲಿ ನೀವೇನು ಮಾಡ್ರಿ, ಒಂದು ದವಾಖಾನೆ ಮಾಡು, ನೀನು ಅದ್ರಾಗ ಶಾಣೆ ಇದ್ದೀವಿ.
ಹಿಂಗೆ ನೀ ರಾಜಕೀಯ ಬಿಟ್ಟು ನಿನ್ನ ಉದ್ಯೋಗ ಕಣ್ಣಿನ ಉದ್ಯೋಗ ಮಾಡ್ಕೊಂಡು
ಅಂತ ಹೇಳಿದರು
ಹಾಂ, ಅವ್ರ ಕಣ್ಣಿನ ಡಾಕ್ಟ್ರಿ ಫೇಮಸ್ ಸರ,
ಮಾಡಿ.
ನೇತ್ರ ತಜ್ಞರು.
ಆ ನೇತ್ರ ತಜ್ಞರು ಸರ್, ಫೇಮಸ್ ರೀ.
ನೇತೃತ್ವ ಡಿ ಒ ಎಮ್ ಎಸ್
ಹ್ಞೂ
ಆ ಡಿ ಒ ಎಮ್ ಎಸ್ ಇದ್ರಿ.
ಹ್ಞೂ
ಅದ್ರ ಜೊತೆಗೆ ಇಡೀ ನಮ್ಮ ಸುತ್ತಮುತ್ತಲು ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ನೂರು ಕಿಲೋಮೀಟ್ರ್ ತನಕ ಇಲ್ಲೆಲ್ಲ ಭಕ್ತರು ಅವ್ರು ಬಂದು ಅಜ್ಜರ ಹತ್ರ ಕಣ್ಣಿನ ತೋರ್ಸ್ಕೊಂಡು ಹೋಗ್ತಿದ್ರು ಸರ್.
ಹ್ಞೂ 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 ಹ್ಞೂ
ಲಕ್ಷಾಂತರದಿಂದ ಉಚಿತವಾಗಿ ಕಣ್ಣು ಕೊಟ್ಟರು.
ಆಮೇಲೆ ಇವ್ರ ಅಜ್ಜಾರು ಏನು ಹೇಳಿದ್ರು ಸರ್, ಇವ್ರ ತಂದೆಯವರು ನಂತರದಲ್ಲಿ ಇವತ್ತು ಸೋಮವಾರ ಅಲ್ಲ ಸರ, ನಂತರ ಇವತ್ತು ಗಂಟೆಯಿಂದಲೇ ಸೋಮವಾರ ದಿನ ನಾನು
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ನಾಲ್ಕು
ಹ್ಞೂ ಹ್ಞೂ
ಲಿಂಗೈಕ್ಯ ಆಗ್ತೀನಿ, ಬೆಳಗ್ಗೆ
ಗಂಟೆ ನಾಲ್ಕು ಗಂಟೆಗೆ
ಹ್ಞೂ
ಬೆಳಗ್ಗೆ ನಾಲ್ಕು ಗಂಟೆಗೆ ನಾನು ಲಿಂಗೈಕ್ಯ ಆಗ್ತೀನಿ ಅಂತ ಅಡ್ವಾನ್ಸ್ ಒಂದು ವಾರ ಹೇಳಿದ್ರು ಸರ್ ಅವ್ರು.
ಅವರು.
ಹಾಂ, ಎಂಥ ಅದ್ಭುತ ಶಕ್ತಿ ಇದೆ ನೋಡಿ ಸರ್ ಅವ್ರ ಹತ್ರ, ಯಾರು ಕೂಡ ಗೊತ್ತಾಗಲ್ಲ ಅಂತ.
ಹ್ಞೂ ಹ್ಞೂ
ನಾನು ಮುಂದಿನ ಸೋಮವಾರ ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ನಾನು ಲಿಂಗೈಕ್ಯ ಆಗ್ತೀನಿ,
ನಾಲ್ಕು ಗಂಟೆ
ಹ್ಞೂ
ಈ ಜಗದ ಗದ್ದಿಗೆ ಮಾಡಿ
ಅಷ್ಟರೊಳಗೆ ನಂದೆಲ್ಲ ಇದೇ ಜಾಗದಾಗ ನೀನು ಗದಿಗೆ ಪ್ರತಿಷ್ಠಾಪನೆ ಮಾಡಬೇಕು, ನಂದು ಇಲ್ಲೇ ಮಾಡಬೇಕು, ಊರಿನವರೆಲ್ಲ ನಾನು ಜೋರು ಮಾಡ್ಬೇಕಂತೇಳಿ ಎಲ್ಲ ಅವ್ರು ಹೇಳಿ ಕರೆಕ್ಟ್ ಅದೇ ಟೈಮಿಗೆನ ಲಿಂಗೈಕ್ಯರಾದ್ರು
ಹ್ಞೂ ಹ್ಞೂ ಹ್ಞೂ
ಮುಂದಿನ ವಾರ ಲಿಂಗೈಕ್ಯರು.
ಸರ್.
ಹೌದಲ್ರಿ?
ಮುಂದಿನ ವಾರ ಅದೇ ಟೈಮ್ಗೆ ಲಿಂಗೈಕ್ಯರಾದ್ರು ಸರ.
ಹ್ಞೂ ಹ್ಞೂ
ಅದನ್ನು ಇವ್ರ ಅಜ್ಜಾರು ಏನು ಹೇಳಿದ್ರು ಅದ್ರ ಪ್ರಕಾರ ಎಲ್ಲ ಮಾಡಿಸ್ಕೊಟ್ಟು ಈ ಅರವತ್ತೈದು ಎತ್ತರ ಲಿಂಗ ಇರ್ಬೋದು ರೀ. ಆಮೇಲೆ ಈ ಮುಂದೆ ಏನು ದ್ವಾರ ಬಾಗಿಲ
ದ್ವಾರ ಬಾಗಿಲು.
ಹ್ಞೂ ಹ್ಞೂ ಸ್ಥಾಪನೆ ಮಾಡಿದ್ರು.
ಇದೆಲ್ಲದನ್ನು ಇವರೇ ಸ್ಥಾಪನೆ ಮಾಡಿದ್ರು ಸರ. ಹೌದು ರೀ, ಎಲ್ಲ ಊರನ್ನವ್ರ ಸಹಕಾರ ಐತೆ ಸರ್. ಅವ್ರಿಗೆ ಇನ್ನೊಂದು ದೊಡ್ಡ ಆಸೆ ಇದೆ ಸರ.
ಹ್ಞೂ ಹ್ಞೂ
ಒಟ್ಟು ನಾನು ದೊಡ್ಡದಾದಂಥ ಒಂದು ತೇರನ್ನು ನಿರ್ಮಾಣ ಮಾಡಿಸ್ಬೇಕಂತೇಳಿ ಅದಕ್ಕೂ ಕೂಡ ಈಗಾಗಲೇ ಭಾಳ ಶ್ರಮ ಪಡ್ತಾ ಇದ್ದಾರೆ ರೀ. ಇವರು ಕೂಡ ಸರ ಈಗ ಸದ್ಯ ಕಣ್ಣಿನ ಡಾಕ್ಟ್ರ್ ಸರ್ ಇವರು.
ನೆರವೇರಲಿ ಸರ್, ನೆರವೇರಲಿ. ಹಾಂ ಹಾಂ ಹಾಂ
ಇಲ್ಲಿ ಕುಷ್ಟಗಿಯಲ್ಲಿ ಕೂಡ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಆಮೇಲೆ ಇವರು ಮೂರು ಜನ ಮಕ್ಕಳು ಸರ್, ಇವರು ಗಂಡು ಮಕ್ಕಳು ವೈದ್ಯರು ಸರ್, ಮೂರು
ವೈದ್ಯರೇ ಇದ್ದಾರೆ. ಹ್ಞೂ ಹ್ಞೂ
ಮೂವರು ವೈದ್ಯರು.
ಜನ ವೈದ್ಯರು ರೀ.
ಹಾಂ ಹಾಂ
ಅದರಲ್ಲಿ ಇವರ ಅಣ್ಣರಿದ್ರು ಸರ್ ಮೊದಲು, ಅವರು ಬಸವರಾಜಯ್ಯ ಅಂತೇಳಿ.
ಒಂದು ಲಿಂಗೈಕ್ಯರು.
ಹ್ಞೂ ಹ್ಞೂ
ಅವರು ಮೊನ್ನೆ ಒಂದು ಮೂರು ವರ್ಷದಿಂದ ಲಿಂಗೈಕ್ಯರಾದ್ರು ರೀ. ಆ ನಂತರದಲ್ಲಿ ಇವ್ರು ಎರಡನೇದಾರು, ಇವರೇ ಎಲ್ಲ ಮಠಾಧಿಪತಿಗಳು ಇವರೇ ರೀ.
ಹ್ಞೂ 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 ಓಕೆ.
ಮತ್ತು ಇವ್ರ ತಮ್ಮರೊಬ್ಬರು ಶಾಂತಯ್ಯ ಅಂತ ಅಜ್ಜಾರ್ ಅದಾರ ರೀ.
ಹ್ಞೂ ಹ್ಞೂ
ಅವರು ಕೂಡ ಅಲ್ಲಿ ಡಾಕ್ಟ್ರ್ ಇದ್ದರು ರೀ, ಅಲ್ಲಿ ಅವರು ರಿಟೈರ್ಡ್ ಆದ್ರು ರೀ.
ಡಾಕ್ಟ್ರ್,
ಹಾಂ ಹಾಂ
ಗೌರ್ಮೆಂಟ್.
ಗೌರ್ಮೆಂಟ್ ಡಾಕ್ಟ್ರೇ ಇದ್ರು ಸರ್ ಅವರು.
ಓಕೆ.
ಹಿರೇ ಸಿಂದೋಗಿ ಅಂತ ಇದೆ ಅಲ್ರಿ, ಅಲ್ಲಿದ್ದರು ರೀ.
ಹ್ಞೂ
ಈಗ ಅವರು ರಿಟೈರ್ಡ್ ಆಗಿದ್ದಾರೆ. ಇವ್ರು ಅಜ್ಜಾರು ಇವೆಲ್ಲ ಮಠವನ್ನು ನಡ್ಸ್ಕೊಂಡು ಹೋಗೋರು ಇರ್ಬೋದು.
ಹ್ಞೂ
ಇದನ್ನೆಲ್ಲ ಪ್ರತಿ ವರ್ಷ ಎಲ್ಲ ನಿರ್ವಹಣೆ ಮಾಡೋದು ಎಲ್ಲ ಅಜ್ಜಾರೇ ಇದ್ದಾರೆ.
ಇವರೇ ರೀ?
ಹಾಂ, ಇವರೇ ರೀ.
ಮಾತಾಡ್ಸನ್ರಿ. ಹ್ಞೂ ರೀ. ಹ್ಞೂ
ಅದ್ಭುತವಾದಂಥ ಒಂದು ಇದು ಸರ್, ಲೀಲೆ ಇದೆ ಸರ್ ಅದು.
ಓಕೆ ಓಕೆ ಸರ್, ಭಾಳ ಸಂತೋಷ ಸರ್, ನೀವು ಭಾಳ ಮಾಹಿತಿಗಳನ್ನು ವ್ಯಕ್ತಪಡಿಸಿದ್ರಿ.
ಓಕೆ, ಹ್ಞೂ ಸರ್. ಬೇಕಾದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಅಜ್ಜರ ಬಾಯಿಂದನೇ ಕೇಳಿ ಸರ್, ಮಠದ ಬಗ್ಗೆ ಅತಿ ಹೆಚ್ಚು.
ಅಜ್ಜರನ್ನ
ನೀ
ಕೇಳನ್ರಿ.
ಹಾಂ
ನೀ ಹೇಳಿದ
ನನಗೇನಂದ್ರೆ ಮಠ
ಹ್ಞೂ ಹಾಂ
ನನ್ನ ಹೇಳಿದೆ.
ಮಠದ ಒಂದು ಪರಿಚಯ ಕೂಡ ಅವರಿಂದನ ಮಾಡ್ಕೊಳ್ಳೋಣ. ನೀವು ನಮ್ಮ ಜೊತೆಗಿರಿ.
ಸರಿ ಸರ್.
ಹಾಂ ಸರ್.